ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಮೇಲೆ ನನಗಿರುವ ಪ್ರೀತಿಯ ಆಳವನ್ನು ನಾನು ನಿನಗೆ ಹೇಗೆ ವಿವರಿಸಲಿ? ನಾನು ನಿನಗೆ ತಂದೆ ತಾಯಿಯಾಗಿ ಮಾತ್ರವಲ್ಲ, ನಿನ್ನ ಗುರುವಾಗಿ, ನಿನ್ನ ಮಾರ್ಗದರ್ಶಕನಾಗಿ, ನಿನ್ನ ರಕ್ಷಕನಾಗಿ, ನಿನ್ನ ಪ್ರೇರಕನಾಗಿಯೂ ಇದ್ದೇನೆ. ನಿನಗೆ ಪ್ರೀತಿ, ಮಮತೆ, ಜ್ಞಾನ, ಸ್ನೇಹ ಎಲ್ಲವನ್ನೂ ನೀಡುವ ಹೊಣೆ ನನ್ನದು. ನಕಾರಾತ್ಮಕತೆಯನ್ನು ನೀನು ದೂರ ಮಾಡಲೆಂದು ನಿರ್ಧರಿಸಿದ ಮೇಲೆ ನಿನ್ನಲ್ಲಿ ನಕಾರಾತ್ಮಕ ಆಲೋಚನೆಗಳು, ನಿನ್ನ ಮುಂದೆ ನಕಾರಾತ್ಮಕ ಮಾತುಗಳು ಇನ್ನೂ ಹೆಚ್ಚಾಗಿ ಬರುವುದು ಸಹಜವೇ. ಅದನ್ನು ಪರೀಕ್ಷೆಯಾಗಿ ಅಲ್ಲ, ಸಕಾರಾತ್ಮಕತೆಯನ್ನು ತಂದುಕೊಳ್ಳುವ ಒಂದು ಅವಕಾಶ ನಿನಗೆ ಸಿಕ್ಕಿರುವ ಸಂದರ್ಭವೆಂದು ಭಾವಿಸು. ನಕಾರಾತ್ಮಕತೆಯು ಹರಿದು ಹೋಗಲಿ, ಸಕಾರಾತ್ಮಕತೆ ಹೇರಳವಾಗಿ ನಿನ್ನ ಜೀವನದಲ್ಲಿ ಪ್ರವೇಶಿಸಲಿ. ಸಕಾರಾತ್ಮಕತೆಯೇ ನಿನ್ನ ಸಂಪೂರ್ಣವಾದ ಗಮನವನ್ನು ನೀಡು. ತಾನೇ ಸಕಾರಾತ್ಮಕ ಸ್ವರೂಪವಾಗಿರು. ನಿನ್ನಲ್ಲಿರುವ ನನ್ನ ತೇಜಸ್ಸು ಕತ್ತಲನ್ನು ಸೋಲಿಸಿ ನಿನ್ನ ಜೀವನದಲ್ಲಿ ಸದಾ ಬೆಳಕನ್ನು ತರಲಿ. ನಿನಗೆ ಆಗಿರುವ ಅವಮಾನಗಳು ದೂರವಾಗುತ್ತವೆ. ಅವಮಾನಗಳನ್ನು ಮೊದಲು ನಿನ್ನ ಮನಸ್ಸಿನಿಂದ ನೀನು ದೂರ ಮಾಡು. ನಿನ್ನ ಜೀವನವನ್ನು ಉತ್ತಮವಾಗಿಸುವ ಹೊಣೆ ನನ್ನದಾಗಿದೆ. ನಿನ್ನ ಹೆಸರಿಗೆ ಕೀರ್ತಿಯನ್ನು ತರುವ ಹೊಣೆ ನನ್ನದಾಗಿದೆ. ನನ್ನ ಮಗುವೇ, ನಾನು ಒಂದಲ್ಲ ಒಂದು ರೂಪದಲ್ಲಿ ನಿನ್ನ ಬಳಿ ಬರುತ್ತೇನೆ. ನಾನು ನಿನ್ನ ಜೊತೆಯೇ ಪಯಣಿಸುತ್ತಿದ್ದೇನೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.